ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಾನು ಮೊನ್ನೆ ವೀರಲೋಕ ಪುಸ್ತಕ ಪ್ರಕಾಶನದವರು ಆಯೋಜಿಸಿದಂಥ ಪುಸ್ತಕ ಸಂತೆಗೆ ಹೋಗಿದ್ದೆ. ಆ ಒಂದು ವಿಡಿಯೋನ ಇಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಇದು ಜಯನಗರದಲ್ಲಿ ನಡೆದಂತಹ ಪುಸ್ತಕ ಸಂತೆ. ನೋಡಿ, ಹೊರಗಡೆಯಿಂದನೇ ಎಷ್ಟೊಂದು ಗಾಡಿಗಳು ನಿಂತಿದ್ದಾವೆ, ತುಂಬ ಜನ ಬಂದಿದ್ದರು. ನಾವು ಕೂಡ 2 ದಿನದಿಂದ ಹೋಗೋಕ್ಕಾಗಿರಲಿಲ್ಲ. ಕೊನೆಯ ದಿನ ಅಂದರೆ 17ನೇ ತಾರೀಕು ದಿನ ಈ ಪುಸ್ತಕ ಸಂತೆ ನೋಡೋಣ ಅಂತ ಹೋಗಿದ್ವಿ. ಈ ಪುಸ್ತಕ ಸಂತೆಗೆ ಯಾವುದೇ ರೀತಿಯ ಪ್ರವೇಶ ಶುಲ್ಕಗಳು ಇರಲಿಲ್ಲ, ಹಾಗೇ ಹೋಗ್ಬೋದಾಗಿತ್ತು. ನಾವು ಕೂಡ ಅಲ್ಲಿ ಅವತ್ತಿನ ದಿನ ಹೋಗಿದ್ವಿ. 3 ದಿನ ಈ ಪುಸ್ತಕ ಸಂತೆ ನಡೆದಿತ್ತು. ನವೆಂಬರ್ 15, 16 ಮತ್ತು 17ರಂದು. ನಾವು 15 ಮತ್ತು 16ಕ್ಕೆ ಹೋಗೋಕ್ಕಾಗಿರಲಿಲ್ಲ, 17ನೇ ತಾರೀಕಿಗೆ ಹೋಗಿದ್ವಿ. ನೋಡಿ, ಎಂಟ್ರೆನ್ಸಲ್ಲಿ ಹೀಗೆ ಮುಂದೆ ಹೋದರೆ ಇಲ್ಲಿ ವೀರಲೋಕದ ಪುಸ್ತಕ ಸಂತೆಯದ್ದು ಒಂದು ಬೋರ್ಡು ಮೊದಲು ಸಿಗುತ್ತೆ. ಆನಂತರ ಇಲ್ಲಿ ಪ್ರವೇಶ ಇದೆ. ಹಾಗೆ ಇಲ್ಲಿ ಮುಂದಕ್ಕೆ ಹೋದರೆ ಸಾಲಾಗಿ ಪುಸ್ತಕಗಳ ಮಳಿಗೆ ಇದೆ. ತುಂಬ ಪ್ರಕಾಶನಗಳು ಬಂದಿದ್ದು, ತುಂಬಾ ಇದ್ದು. ನೋಡಿ, ಇಲ್ಲಿ ಜನನೂ ಕೂಡ ಎಷ್ಟೊಂದು ಸೇರಿದ್ದಾರೆ ಅಂತೇಳಿ. ನನ್ನಂಥ ಪುಸ್ತಕ ಪ್ರಿಯರುಗಳಿಗೆ ಇದು ಹಬ್ಬ ಅಂತಲೇ ಹೇಳ್ಬೋದು. ಯಾಕೆಂದರೆ ನನಗೆ ಪುಸ್ತಕಗಳೆಂದರೆ ತುಂಬಾ ಇಷ್ಟ. ಒಂದು ಕತೆ ಕಾದಂಬರಿ ಅಂತ ಸಿಕ್ಬಿಟ್ರೆ ಕೈಗೆ ಅದನ್ನು ಒಂದೇ ದಿನದಲ್ಲಿ ಓದಿ ಮುಗಿಸ್ತೀನಿ. ಅಷ್ಟೊಂದು ಖುಷಿಯಾಗುತ್ತೆ ನನಗೆ ಪುಸ್ತಕ ಎಲ್ಲ ಓದೋದಕ್ಕೆ. ಹಾಗಾಗಿ ಇಲ್ಲಿ ಓದುಗರಿಗೆ ತುಂಬ ರೀತಿಯಾದ ಪುಸ್ತಕಗಳು ಸಿಗ್ತವೆ. ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಎಲ್ಲರಿಗೂ ಬೇರೆ ಬೇರೆ ರೀತಿಯಾದ ಪುಸ್ತಕಗಳು ಇಲ್ಲಿ ಲಭ್ಯ ಆಗಿತ್ತು ಅಂತಲೇ ಹೇಳ್ಬೋದು. ಇಲ್ಲಿ ಎಲ್ಲ ವಯೋಮಾನದವರಿಗೆ ಇಷ್ಟ ಆಗುವಂತಹ ಬೇರೆ ಬೇರೆ ವಿಧವಾದ ಪುಸ್ತಕಗಳಿದ್ವು. ನಾವು ದೊಡ್ಡವ್ರು ಮಾತ್ರ ಓದಬೇಕು ಅನ್ನೋ ಥರ ಇರಲಿಲ್ಲ. ಈ ಮಕ್ಕಳಿಗೆ ಚಿತ್ರಕಲೆ ಪುಸ್ತಕದಿಂದ ಹಿಡಿದು ಅಡುಗೆ ಪ್ರಿಯರಿಗೆ ಹಾಗೆ ಗೃಹಿಣಿಯರಿಗೆ ಇಷ್ಟ ಆಗುವಂಥ ಅಡುಗೆಯ ರೆಸಿಪಿ ಪುಸ್ತಕಗಳು ಕೂಡ ಲಭ್ಯ ಇದ್ದವು. ಹಾಗೆ ತುಂಬ ಚೆನ್ನಾಗಿರುವಂತಹ ಕತೆ ಕಾದಂಬರಿ ಪುಸ್ತಕಗಳು ಕೂಡ ಇದ್ವು. ನಾವು ಕೂಡ ಸುಮಾರು ಬುಕ್ಕನ್ನು ಖರೀದಿ ಮಾಡಿದ್ವಿ. ನಾವು ಮಕ್ಕಳನ್ನು ಈ ರೀತಿಯಾದ ಜಾಗಕ್ಕೆ ಕರ್ಕೊಂಡು ಹೋದರೆ ನಿಜವಾಗ್ಲೂ ಅವರಿಗೆ ಈ ರೀತಿ ಬುಕ್ ಓದೋ ಹವ್ಯಾಸ ಖಂಡಿತ ಬೆಳೆಯುತ್ತೆ. ಅದ್ರ ಜೊತೆಗೆ ಚಿಕ್ಕದಾಗಲಿ ದೊಡ್ಡದಾಗಲಿ ಒಂದು ಪುಸ್ತಕಗಳನ್ನು ಕೊಡಿಸಿದ್ರೆ ಅದನ್ನು ಅವರು ಓದೋ ಹಾಗೆ ಕೂಡ ಮಾಡಿದರೆ ನಾವು ಖಂಡಿತವಾಗ್ಲೂ ಅವರಿಗೆ ಮುಂದಿನ ಜೀವನದಲ್ಲಿ ತುಂಬ ಸಹಾಯ ಆಗುತ್ತಂತಲೇ ಹೇಳ್ಬೋದು. ನಾವು ಕೂಡ ಹೋದಾಗ ಅಲ್ಲಿ ಮೊದಲಿಗೆ ತಗೊಂಡಂಥ ಪುಸ್ತಕ ಶೋಭಾರಾವ್ ಅವರ ಹನಿ ಕಡಿಯದ ಮಳೆ ಹಾಗೆ ಬಿಂಗಿ, ಇದೆರಡನ್ನು ಮೊದಲಿಗೆ ತಗೊಂಡ್ವಿ. ಆಮೇಲೆ ಹೀಗೆ ನೋಡ್ತಾ ನೋಡ್ತಾ ಹೋಗ್ತಾ ಬೇರೆ ಬೇರೆ ಪುಸ್ತಕ ಕೂಡ ಖರೀದಿ ಮಾಡಿದ್ವಿ. ನೋಡಿ, ಎಷ್ಟೊಂದು ಪ್ರಕಾಶನದವರೆಲ್ಲ ಇಲ್ಲಿ ಬಂದಿದ್ದಾರೆ. ತುಂಬ ಚೆನ್ನಾಗಿರೋ ಪುಸ್ತಕಗಳು ತಂದಿದ್ರು. ಎಲ್ಲ ಪುಸ್ತಕಗಳು ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ದು ಅಂತಲೇ ಹೇಳ್ಬೋದು.
ಹಾಗೆ ತುಂಬ ಜನ ಸೇರಿದ್ರಿಂದ ಖರೀದಿ ಕೂಡ ಜೋರಾಗಿ ಇತ್ತು ಅಂತ ಹೇಳ್ಬೋದು. ನೋಡಿ, ಎಷ್ಟೊಂದು ಪುಸ್ತಕ ಜೋಡಿಸಿಟ್ಟಿದ್ದಾರೆ. ಮಕ್ಕಳಿಗೆಲ್ಲ ಇಷ್ಟ ಆಗುವಂಥ ಕತೆ ಪುಸ್ತಕಗಳು ಕೂಡ ಇದ್ವು. ನಾವು ಹೀಗೆ ಬುಕ್ಕನ್ನು ಖರೀದಿ ಮಾಡಿ ಮುಂದೆ ಬರ್ತಾ ಇರುವಾಗ ಅಲ್ಲಿ ಒಂದು ರಂಗತಂಡ ಸಿಕ್ತು. ಈ ರಂಗ ಕಲಾವಿದರು ಎಲ್ಲರೂ ಸೇರಿಬಿಟ್ಟು ಪುಸ್ತಕವನ್ನು ಮಾರಾಟ ಮಾಡಿ ಅದರಿಂದ ಬರುವಂಥ ದುಡ್ಡಲ್ಲಿ ಇಲ್ಲೀಗಲ್ ಅಂತ ಒಂದು ಸಿನಿಮಾವನ್ನು ಮಾಡ್ತೀವಿ ಅಂದರು. ಹಾಗೆ ಅವರ ಪುಸ್ತಕವನ್ನು ಖರೀದಿ ಮಾಡಿ ನಾವು ಅವರಿಗೆ ಸಪೋರ್ಟ್ ಮಾಡಬೇಕಾಗಿತ್ತು. ಹಾಗಾಗಿ ನಾವು ಕೂಡ ಆ ಬುಕ್ಕನ್ನು ಖರೀದಿ ಮಾಡಿ ಅವರಿಗೆ ಸಪೋರ್ಟ್ ಮಾಡಿದ್ದೀವಿ. ಈ ಪುಸ್ತಕದ ಹೆಸರು ನಿಧಿ ಅಂತ ಹೇಳಿಬಿಟ್ಟು. ಈ ಚಿತ್ರತಂಡಕ್ಕೆ ಶುಭವಾಗಲಿ ಅಂತ ಹೇಳ್ತಾ ನಾವು ಅಲ್ಲಿಂದ ಬಂದ್ವಿ. ನೋಡಿ, ಇದೇ ಅವರ ಚಿತ್ರದ ಪೋಸ್ಟರ್ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೆ. ಹೀಗೆ ರಂಗ ಕಲಾವಿದರು ಒಂದು ಹೆಜ್ಜೆ ಮುಂದೆ ಇಡ್ತಾ ಇರೋದು ತುಂಬ ಖುಷಿಯ ವಿಚಾರ ಅಂತಲೇ ಹೇಳ್ಬೋದು. ಅವರಿಗೆ ಶುಭವಾಗಲಿ ಅಂತ ಹಾರೈಸ್ತಾ ಮುಂದೆ ನಾವಿಲ್ಲಿ ಮತ್ತಷ್ಟು ಪುಸ್ತಕವನ್ನು ಖರೀದಿ ಮಾಡೋಕ್ಕೆ ಮುಂದೆ ಬಂದ್ವಿ. ಆಮೇಲೆ ಹಾಗೆ ಮುಂದೆ ಬರ್ತಾ ಇಲ್ಲಿ ನಮ್ಮ ಶಿವಮೊಗ್ಗದವರಾದ ಶ್ರೀಮತಿ ವಾಣಿ ರವಿಶಂಕರ್ ಬರೆದಿರುವಂಥ ಕೆಲವೊಂದು ಪುಸ್ತಕಗಳನ್ನು ಕೂಡ ನಾವು ಖರೀದಿ ಮಾಡಿದ್ವಿ. ಇದು ಅಡುಗೆಗೆ ಸಂಬಂಧಪಟ್ಟ ಪುಸ್ತಕಗಳಾಗಿದ್ವು. ಹಾಗೆ ಪುಸ್ತಕವನ್ನು ಖರೀದಿ ಮಾಡಿ ಮುಂದಕ್ಕೆ ಬಂದು ಅಲ್ಲೂ ಕೂಡ ಕೆಲವೊಂದು ಪುಸ್ತಕಗಳನ್ನೆಲ್ಲ ಖರೀದಿ ಮಾಡಿದ್ವಿ. ತುಂಬಾ ಪುಸ್ತಕಗಳಿದ್ವು. ಯಾವುದನ್ನು ಖರೀದಿ ಮಾಡೋದು, ಯಾವುದನ್ನು ಬಿಡೋದು ಅನ್ನುವಷ್ಟು ಪುಸ್ತಕಗಳಿದ್ವು. ಎಷ್ಟು ನೋಡಿದರೂ ಅಷ್ಟು ಪುಸ್ತಕಗಳಿದ್ವು. ಹಾಗೆಯೇ ಎಷ್ಟು ತಗೊಂಡ್ರೂ ಇನ್ನೊಂದು ಸ್ವಲ್ಪ ಪುಸ್ತಕ ತಗೋಬೇಕಿತ್ತು ಅನ್ನಿಸ್ತಾನೇ ಇತ್ತು.
ಸ್ವಯಂ ವೈದ್ಯ.
ಹಾಂ.
ಹಾಗೆಯೇ ಪುಸ್ತಕ ಖರೀದಿ ಮಾಡಿಕೊಂಡು ಈ ರೀತಿ ಬರ್ತಾ ಇರುವಾಗ ಇಲ್ಲಿ ಮಧ್ಯದಲ್ಲಿ ಚೇರಲ್ಲಿ ಕೂತು ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಜಾಗ ಕೂಡ ಕಲ್ಪಿಸಲಾಗಿತ್ತು. ನಾವು ಕೂಡ ಅಲ್ಲಿ ಕೂತು ಫೋಟೋ ತೆಗೆಸ್ಕೊಂಡು ತುಂಬಾ ಖುಷಿ ಪಟ್ವಿ ಕೂಡ. ಹಾಗೆಯೇ ಇದ್ರ ಜೊತೆಗೆ ಪುಸ್ತಕ ಬರೆದಿರುವಂತಹ ಲೇಖಕರ ಜೊತೆ ನಿಂತು ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಅವಕಾಶ ಕೂಡ ಇತ್ತು. ಹಾಗೆಯೇ ಇದ್ರ ಜೊತೆ ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ನಮ್ಮ ಮಹನೀಯರ ಪುತ್ಥಳಿಗಳನ್ನೆಲ್ಲ ಈ ರೀತಿಯಾಗಿ ಮಾಡಿಟ್ಟಿದ್ರು. ಅದನ್ನು ನೋಡಿ ತುಂಬಾ ಖುಷಿಯಾಯಿತು. ಅದರಲ್ಲೂ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರು ನಮ್ಮೂರಿನವರು ಅಂತ ಹೇಳೋದಕ್ಕೆ ತುಂಬಾ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಇದಾದ ನಂತರ ಪಕ್ಕದಲ್ಲಿ ನಮ್ಮ ಪ್ರೀತಿಯ ಕಲಾವಿದರಾದಂಥ ವಿಷ್ಣುವರ್ಧನ್ ಅವರ ಫೋಟೋ ಇಟ್ಟಿದ್ರು. ಇದನ್ನು ನೋಡಿ ಮಾತ್ರ ತುಂಬಾ ಖುಷಿಯಾಯಿತು. ಇದೆಲ್ಲ ನೋಡಿಬಿಟ್ಟು ನಂತರ ನಾವೆಲ್ಲ ಆ ಪುಸ್ತಕ ಸಂತೆಯ ಬೋರ್ಡ್ ಎದುರುಗಡೆ ನಿಂತ್ಕೊಂಡು ಫ್ಯಾಮಿಲಿ ಸಮೇತವಾಗಿ ಈ ರೀತಿಯಾಗಿ ಫೋಟೋ ಎಲ್ಲ ತಗೊಂಡು ಬಂದ್ವಿ. ಇದು ತುಂಬಾ ಖುಷಿ ಕೊಡ್ತು. ಹಾಗೆಯೇ ಇಷ್ಟು ಮಾತ್ರ ಅಲ್ಲದೆ ಈ ರೀತಿಯಾಗಿ ನೋಡಿ ಹೊರಗಡೆ ಅವು ಹೆಣ್ಮಕ್ಳಿಗೆ ಇಷ್ಟ ಆಗೋಂಥ ಎಲ್ಲ ಕಿವಿ ಓಲೆ ಆಗಿರ್ಬೋದು, ಬಟ್ಟೆ ಬರೆ ಪ್ರತಿ ಒಂದು ಇಟ್ಟಿದ್ರು. ಈ ರೀತಿಯಾಗಿ ಶಾಪಿಂಗ್ ಕೂಡ ಮಾಡುವ ಅವಕಾಶ ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಎಲ್ಲರಿಗಿತ್ತು. ಪುಸ್ತಕ ಖರೀದಿಯ ಭರಾಟೆ ಎಷ್ಟು ಜೋರಾಗಿತ್ತು. ಹಾಗೆ ಹೊರಗಡೆ ಬಂದಾಗ ಹೆಣ್ಮಕ್ಳು ಗಂಡು ಮಕ್ಕಳು ತಮಗೆ ಬೇಕಾದಂತಹ ವಸ್ತುಗಳನ್ನೆಲ್ಲ ಖರೀದಿ ಮಾಡ್ತಿದ್ರು. ಹಾಗೆ ನಾವು ಹೋದಾಗ ಈ ಚೆನ್ನೆ ಮಣೆ ಅಥವಾ ಅಳುಗುಳಿ ಮನೆ ಅಂತಾರಲ್ಲ, ಇದನ್ನು ಖರೀದಿ ಮಾಡಿದ್ವಿ. ಹಾಗೆ ಮಕ್ಕಳಿಗೆ ಬೇಕಾದಂತಹ ಬೇರೆ ಬೇರೆ ಆಟಗಳ ಸಾಮಗ್ರಿಗಳು ಕೂಡ ಇದ್ವು. ಹಾಗೆಯೇ ಇಲ್ಲಿ ನೋಡಿ ಚಿಕ್ಕ ಮಕ್ಳಿಗೆ ಬಟ್ಟೆ, ಹಾಗೆ ದೊಡ್ಡವ್ರಿಗೆ ಬಟ್ಟೆ, ತಿಂಡಿ ತಿನಿಸು ಎಲ್ಲನೂ ಪ್ರತಿಯೊಂದು ಇತ್ತು. ಇಷ್ಟಾದ್ರ ಮೇಲೆ ವೀರಲೋಕದವರಿಗೆ ನಾವೊಂದು ಧನ್ಯವಾದ ಹೇಳಲಿಲ್ಲ ಅಂದರೆ ತಪ್ಪಾಗುತ್ತೆ. ಖಂಡಿತವಾಗ್ಲೂ ಈ ರೀತಿಯಾದ ಪುಸ್ತಕ ಸಂತೆಯನ್ನು ಅವರು ಆಯೋಜಿಸಿರೋದೇ ತುಂಬಾ ಖುಷಿಯ ವಿಚಾರ. ಅದರಲ್ಲೂ ಇಷ್ಟು ಥರ ಅಂಗಡಿಗಳಾಗಿರ್ಬೋದು, ಪುಸ್ತಕಗಳಾಗಿರ್ಬೋದು, ಇಷ್ಟೆಲ್ಲ ಆಯೋಜನಕ್ಕೆ ಎಲ್ಲ ಅವಕಾಶ ಮಾಡಿಕೊಟ್ಟು ಎಲ್ಲ ಮಾಡಿರೋದಕ್ಕೆ ತುಂಬಾ ಖುಷಿಯಾಯಿತು. ಹಾಗೆಯೇ ನೋಡಿ ಇಲ್ಲಿ ಮಕ್ಕಳು ಆಟ ಆಡೋದಕ್ಕೂ ಕೂಡ ವ್ಯವಸ್ಥೆಗಳನ್ನು ಮಾಡಲಾಗಿತ್ತು. ಮಕ್ಕಳು ಇಲ್ಲಿ ಆ ಒಂದು ಆಟ ಆಡಿ ಅವರು ಕೂಡ ಖುಷಿಪಟ್ಟರು. ಹಾಗೆ ದೊಡ್ಡವರು ಕೂಡ ಇಲ್ಲಿ ಬಂದಾಗ ಪುಸ್ತಕ ಖರೀದಿ, ಹಾಗೆ ಅವರಿಗೆ ಬೇಕಾದ ವಸ್ತುಗಳ ಖರೀದಿ ಆಗಿರ್ಬೋದು, ಇದನ್ನೆಲ್ಲ ಮಾಡಿಕೊಂಡು ಆರಾಮಾಗಿ ಒಂದು ದಿನ ಕಳೆದಿದ್ದೇ ಖಂಡಿತವಾಗ್ಲೂ ಗೊತ್ತಾಗಲ್ಲ ಅಂತಲೇ ಹೇಳ್ಬೋದು. ಅಷ್ಟು ಸುಂದರವಾಗಿ ಆಯೋಜನೆ ಮಾಡಿದಂಥ ವೀರಲೋಕ ಇವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತಾ, ಯಾವಾಗಲೂ ಈ ರೀತಿ ಆಯೋಜನೆ ಮಾಡ್ತಾಯಿರಿ, ನಮ್ಮಂಥ ಪುಸ್ತಕ ಪ್ರಿಯರಿಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಈ ಶ್ರಮಕ್ಕೆ ಇನ್ನೊಮ್ಮೆ ಧನ್ಯವಾದವನ್ನು ಅರ್ಪಿಸ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ, ಎಲ್ರಿಗೂ ಶುಭವಾಗಲಿ.